ಭೀಮಾ ಪ್ರವಾಹಕ್ಕೆ ತತ್ತರಿಸಿದ ತಾರಾಪುರ ಜನರೊಂದಿಗೆ ಮಾಜಿ ಶಾಸಕ ಭೂಸನೂರ್. ಆಲಮೇಲ ತಾಲೂಕಿನ ಹಳೆ ತಾರಾಪುರ ಗ್ರಾಮಕ್ಕೆ ಭೀಮಾ ನದಿಯ ಪ್ರವಾಹದ ನೀರು ಸುತ್ತುವರೆದಿದ್ದು, ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿದೆ. ಈ ದುಸ್ಥಿತಿಯಲ್ಲಿ ಗ್ರಾಮಸ್ಥರ ಬದುಕು ಸಂಕಟದಲ್ಲಿರುವ ಸಮಯದಲ್ಲಿ ಮಾಜಿ ಶಾಸಕ ರಮೇಶ್ ಭೂಸನೂರ್ ಸ್ವತಃ ಪ್ರವಾಹದ ನೀರಿನಲ್ಲಿ ತೆವಳುತ್ತಾ ಸಾಗಿಕೊಂಡು ಪ್ರವಾಹ ಸಂತ್ರಸ್ತರನ್ನ ಭೇಟಿ ಮಾಡಿದರು. ಗ್ರಾಮದಲ್ಲಿ ಇನ್ನೂ ಹಲವಾರು ಕುಟುಂಬಗಳು ನೀರಿನ ಮಧ್ಯದಲ್ಲಿ ವಾಸವಾಗಿದ್ದು, ಭೂಸನೂರ್ ಅವರು ಮೊಳಕಾಲಿಗಿಂತಲೂ ಹೆಚ್ಚಿನ ನೀರಿನಲ್ಲಿ ತಾವೇ ತೆರಳಿ ಸಂತ್ರಸ್ತರೊಂದಿಗೆ ಮಾತನಾಡಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಅವರು, ಮೊದಲು ಎಲ್ಲರೂ ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕು, ಪ್ರಾಣಕ್ಕಿಂತ ಮುಖ್ಯವೇನಿಲ್ಲ, ನಿಮ್ಮ ದುಃಖ ಸುಖಗಳಿಗೆ ನಾನು ಸದಾ ಪಾಲುಗಾರನಾಗಿರುತ್ತೇನೆ, ಸರ್ಕಾರದ ಮೇಲೆ ಒತ್ತಡ ಹೇರಿ ನಿಮಗೆ ದೊರೆಯಬೇಕಾದ ಎಲ್ಲ ಸವಲತ್ತುಗಳನ್ನು ತಲುಪಿಸುವ ಕೆಲಸ ಮಾಡುತ್ತೇನೆಂದು ಭರವಸೆ ನೀಡಿದರು. ಅಲ್ಲದೆ ಹಳೆ ತಾರಾಪುರದ ಪ್ರವಾಹ ಪೀಡಿತ ಕುಟುಂಬಗಳನ್ನು ತಕ್ಷಣ ಸ್ಥಳಾಂತರಿಸಲು ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ವೇಳೆ ಪ್ರವಾಹದ ಹೊಳೆಯಲ್ಲಿ ಹಾಗೆ ಹಿಂದಿನ ಕಾಲದಲ್ಲಿ ಧಾನ್ಯ ಸಂಗ್ರಹಿಸುವ ಸ್ಥಳದಲ್ಲಿ ಸಿಲುಕಿ ಹಾಕಿಕೊಂಡಿದ್ದ ವ್ಯಕ್ತಿಯನ್ನ ಭೇಟಿಯಾಗಿ ಅವರೊಂದಿಗೆ ಮಾತನಾಡಿ ಧೈರ್ಯ ತುಂಬಿದರು. ಭೂಸನೂರ್ ಅವರ ಈ ಪ್ರವಾಸಕ್ಕೆ ಬಿಜೆಪಿ ಯುವ ಮುಖಂಡರು ವಿಶ್ವನಾಥ್ ಹಿರೇಮಠ್, ರೇವಣಸಿದ್ದಯ್ಯ ಹಿರೇಮಠ್, ಮಲ್ಲಪ್ಪ ಹಾಳ್ಕಿ, ಹುಸೇನ್ ಸಾಬ್ ಆಡಾಕಿ, ಸಿದ್ದರಾಮಪ್ಪ ಪೂಜಾರಿ ಸೇರಿದಂತೆ ಹಲವಾರು ಕಾರ್ಯಕರ್ತರು ಜೊತೆಗಿದ್ದರು.
ನಾವು ಭೀಮಾ ತೀರದ ಹಳೆ ತಾರಾಪುರ ಗ್ರಾಮದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿ ಆನಂದ್ ಕಂಟೇಕೂರತ್ ಎಂಬ ಯುವಕ ಈ ಹಳೆ ತಾರಾಪುರದಲ್ಲಿರುವಂಥ ಹಳೆ ಹಗೆಗಳಲ್ಲಿ ತಿರುಗಾಡುವಾಗ ಒಳಗೆ ಬಿದ್ದಿದ್ದ. ಅಕಸ್ಮಾತಾಗಿ ಎಲ್ಲರೂ ಅವನನ್ನು ಸಂರಕ್ಷಣೆ ಮಾಡಿ ಮೇಲೆ ಕೆತ್ತಿದ್ದಾರೆ. ಇವತ್ತು ಅವನಿಗೆ ಜೀವಕ್ಕೆ ಯಾವುದೇ ಅಪಾಯವಿಲ್ಲ. ಇವತ್ತು ನಾವೆಲ್ಲ ಇವತ್ತು ಹಳೆ ತಾರಾಪುರದ ಗ್ರಾಮದ ನಿವಾಸಿಗಳು ಎಲ್ಲರೂ ಪೂರ್ತಿ ಇವತ್ತು ಸ್ಥಳಾಂತರ ಮಾಡುವ ಸ್ಥಿತಿಯಲ್ಲಿದ್ದಾರೆ. ಕೇವಲ ಇನ್ನೊಂದು ಏಳೆಂಟು ಕುಟುಂಬಗಳು ಮಾತ್ರ ಉಳಿದಿವೆ. ಅದಕ್ಕೆ ನಾವು ಸರ್ಕಾರದಿಂದ ಈ ಕರ್ನಾಟಕ ನೀರಾವರಿ ನಿಗಮದಿಂದ ಕೊಡುವಂಥ ಸವಲತ್ತುಗಳು ಪೂರ್ತಿಯಾಗಿ ಕೊಟ್ಟಿಲ್ಲ. ಆದಷ್ಟು ಬೇಗನೆ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳು, ಇವತ್ತು ಈ ಭಾಗದ ಶಾಸಕರು ಮಧ್ಯಪ್ರವೇಶ ಮಾಡಿ ಆ ಕರ್ನಾಟಕ ನೀರಾವರಿ ನಿಗಮದಿಂದ ಸಿಗುವಂಥ ಸವಲತ್ತುಗಳು ಈ ಜನರಿಗೆ ಮುಟ್ಟಿಸಿದರೆ ಇವತ್ತು ತಾ ಹಳೆ ತಾರಾಪುರ ಪೂರ್ತಿ ಸ್ಥಳಾಂತರ ಆಗ್ತದೆ. ನಾನು ಆ ಸ್ಥಳದಿಂದ ನಿಂತು ನಾನು ಹೇಳುವ ಬಯಸುತ್ತೇನೆ.